Hi everyone, welcome to my channel. P D O ಎಕ್ಸಾಮ್ಗೆ ನಾವು ಮಾಡ್ತಿರೋ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ಇವತ್ತಿನ ಟಾಪಿಕ್ ಅಧ್ಯಾಯ ಮೂರು, Gram panchayat ಹಾಗೂ ಸ್ಥಾಯಿ ಸಮಿತಿಗಳ ರಚನೆ, ಪ್ರಕರಣ ನಾಲ್ಕರಿಂದ ಐವತ್ತೇಳು. ಇವತ್ತಿನ ಈ ವಿಡಿಯೋದಲ್ಲಿ ಅಧ್ಯಾಯ ಮೂರರ ಪ್ರಕರಣಗಳ ಪಟ್ಟಿಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಈ ಪ್ರಕರಣಗಳ ಬಗ್ಗೆ ಮುಖ್ಯ ಪ್ರಶ್ನೋತ್ತರಗಳನ್ನು ಮಾಡುತ್ತೇನೆ. ಪ್ರಕರಣ ನಾಲ್ಕು, ಪಂಚಾಯಿತಿ ಘೋಷಣೆ. ಪ್ರಕರಣ ಐದು, Gram panchayat ರಚನೆ. ಪ್ರಕರಣ ಆರು, ಪಂಚಾಯಿತಿ ನಿಗಮಿತಗೊಳಿಸುವುದು. ಪ್ರಕರಣ ಏಳು, ಮತದಾನದ ವಿಧಾನ ಮತ್ತು ಚುನಾವಣಾ ಕಾರ್ಯವಿಧಾನ. ಪ್ರಕರಣ ಎಂಟು, ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿ ನೇಮಕ. ಪ್ರಕರಣ ಒಂಬತ್ತು, ಮತದಾರರ ಹಕ್ಕು. ಪ್ರಕರಣ ಹತ್ತು, ಮತದಾರರ ಪಟ್ಟಿ. ಪ್ರಕರಣ ಹನ್ನೊಂದು, ಸದಸ್ಯರ ಅರ್ಹತೆ. ಪ್ರಕರಣ ಹನ್ನೆರಡು, ಸದಸ್ಯರ ಅನರ್ಹತೆ. ಪ್ರಕರಣ ಹದಿಮೂರು, ಸದಸ್ಯರ ಸ್ಥಾನ ಖಾಲಿಯಾಗುವುದು. ಪ್ರಕರಣ ಹದಿನಾಲ್ಕು, ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ. ಪ್ರಕರಣ ಹದಿನೈದು, ಚುನಾವಣಾ ತಕರಾರು ಅರ್ಜಿ. ಪ್ರಕರಣ ಹದಿನಾರು, ತಕರಾರು ಅರ್ಜಿ ಒಳಾಂಶಗಳು ಮತ್ತು ಕೋರಬಹುದಾದ ಪರಿಹಾರ. ಪ್ರಕರಣ ಹದಿನೇಳು, ಚುನಾವಣಾ ತಕರಾರು ಅರ್ಜಿ ವಿಚಾರಣೆ. ಪ್ರಕರಣ ಹದಿನೆಂಟು, ಸಿವಿಲ್ ನ್ಯಾಯಾಧೀಶರ ತೀರ್ಮಾನ. ಪ್ರಕರಣ ಹತ್ತೊಂಬತ್ತು, ಚುನಾವಣೆಯು ಅನೂರ್ಜಿತವೆಂದು ಘೋಷಿಸಲು ಕಾರಣ. ಪ್ರಕರಣ ಇಪ್ಪತ್ತು, ಚುನಾಯಿತ ಅಭ್ಯರ್ಥಿಯಲ್ಲದ ಇತರ ಅಭ್ಯರ್ಥಿಯು ಚುನಾಯಿತನಾಗಿದ್ದಾನೆಂದು ಘೋಷಿಸಬಹುದಾದಂತಹ ಕಾರಣಗಳು. ಪ್ರಕರಣ ಇಪ್ಪತ್ತೊಂದು, ಸಮಾನ ಮತಗಳು ಬಂದ ಸಂದರ್ಭದಲ್ಲಿ ಕಾರ್ಯವಿಧಾನ. ಪ್ರಕರಣ ಇಪ್ಪತ್ತೆರಡು, ಭ್ರಷ್ಟಾಚಾರ. ಪ್ರಕರಣ ಇಪ್ಪತ್ತ್ಮೂರು, ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದ ಆದೇಶ. ಪ್ರಕರಣ ಇಪ್ಪತ್ತ್ನಾಲ್ಕು, ಆದೇಶಗಳನ್ನು ತಿಳಿಸುವುದು. ಪ್ರಕರಣ ಇಪ್ಪತ್ತ್ನಾಲ್ಕು ಎ, ಬಾಕಿ ಪ್ರಕರಣಗಳ ವರ್ಗಾವಣೆ. ಪ್ರಕರಣ ಇಪ್ಪತ್ತೈದು, ಸ್ಥಾನವು ಖಾಲಿಯಾದರೆ ಹೊಸ ಚುನಾವಣೆ. ಪ್ರಕರಣ ಇಪ್ಪತ್ತಾರು, ಮತದಾನ ಕೇಂದ್ರದಲ್ಲಿ ಅಥವಾ ಅದರ ಬಳಿಯಲ್ಲಿ ಚುನಾವಣಾ ಪ್ರಚಾರದ ನಿಷೇಧ. ಪ್ರಕರಣ ಇಪ್ಪತ್ತೇಳು, ಮತದಾನ ಕೇಂದ್ರದಲ್ಲಿ ಅಥವಾ ಅವುಗಳ ಹತ್ತಿರ ಅನು ಅನುಚಿತ ನಡತೆಗಾಗಿ ದಂಡನೆ. ಪ್ರಕರಣ ಇಪ್ಪತ್ತೆಂಟು, ಮತದಾನ ಕೇಂದ್ರದಲ್ಲಿ ದುರ್ನಡತೆಗಾಗಿ ದಂಡನೆ. ಪ್ರಕರಣ ಇಪ್ಪತ್ತೊಂಬತ್ತು, ಮತದಾನ ರಹಸ್ಯ ಕಾಪಾಡುವುದು. ಪ್ರಕರಣ ಮೂವತ್ತು, ಚುನಾವಣೆ ಅಧಿಕಾರಿಗಳು ಮೊದಲಾದವರು ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡತಕ್ಕದ್ದಲ್ಲ, ಮತದಾನದ ಮೇಲೆ ಪ್ರಭಾವ ಬೀರತಕ್ಕದ್ದಲ್ಲ.
ಪ್ರಕರಣ ಮೂವತ್ತೊಂದು ಚುನಾವಣೆಗೆ ಸಂಬಂಧಿಸಿದ ಸರಕಾರಿ ಕರ್ತವ್ಯಗಳ ಭಂಗ. ಪ್ರಕರಣ ಮೂವತ್ತೊಂದು ಎ ಮತಗಟ್ಟೆಯನ್ನು ವಶಪಡಿಸಿಕೊಂಡ ಅಪರಾಧ. ಪ್ರಕರಣ ಮೂವತ್ತೊಂದು ಬಿ ಚುನಾವಣಾ ಏಜೆಂಟ್, ಮತದಾರರ ಏಜೆಂಟ್ ಅಥವಾ ಎಣಿಕೆ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುವ ಸರಕಾರಿ ನೌಕರರಿಗೆ ದಂಡನೆ ವಿಧಿಸುವುದು. ಪ್ರಕರಣ ಮೂವತ್ತೆರಡು ಮತಕೇಂದ್ರಗಳಿಂದ ಮತಪತ್ರಗಳನ್ನು ತೆಗೆದುಕೊಂಡು ಹೋಗುವುದು ಅಪರಾಧ. ಪ್ರಕರಣ ಮೂವತ್ತ್ಮೂರು ಇತರೆ ಅಪರಾಧಗಳು ಮತ್ತು ದಂಡನೆಗಳು. ಪ್ರಕರಣ ಮೂವತ್ತ್ನಾಲ್ಕು ಚುನಾವಣೆ ಸಂದರ್ಭದಲ್ಲಿ ವರ್ಗಗಳ ನಡುವೆ ವೈರತ್ವವನ್ನು ಉತ್ತೇಜಿಸುವುದು. ಪ್ರಕರಣ ಮೂವತ್ತೈದು ಚುನಾವಣಾ ದಿವಸದ ಹಿಂದಿನ ದಿವಸದಂದು, ಚುನಾವಣೆ ದಿವಸದಂದು ಸಾರ್ವಜನಿಕ ಸಭೆಗಳ ನಿಷೇಧ. ಪ್ರಕರಣ ಮೂವತ್ತಾರು ಚುನಾವಣಾ ದಿನದಂದು ಜಾತ್ರೆ ಇತ್ಯಾದಿಗಳನ್ನು ನಿಷೇಧಿಸಲು ಡೆಪ್ಯೂಟಿ ಕಮಿಷನರ್ ಅವರಿಗೆ ಇರುವ ಅಧಿಕಾರ. ಪ್ರಕರಣ ಮೂವತ್ತೇಳು ಚುನಾವಣಾ ಸಭೆಯಲ್ಲಿ ಗಲಭೆ. ಪ್ರಕರಣ ಮೂವತ್ತೆಂಟು ಕಿರುಹೊತ್ತಿಗೆಗಳು, ಭಿತ್ತಿಪತ್ರಗಳು ಮುಂತಾದವುಗಳನ್ನು ಮುದ್ರಿಸುವುದರ ಬಗ್ಗೆ ನಿರ್ಬಂಧ. ಪ್ರಕರಣ ಮೂವತ್ತೊಂಬತ್ತು ಚುನಾವಣೆಯಲ್ಲಿ ಕಾನೂನು ವಿರುದ್ಧವಾಗಿ ವಾಹನವನ್ನು ಬಾಡಿಗೆ ಪಡೆಯುವುದಕ್ಕೆ ಅಥವಾ ಒದಗಿಸುವುದಕ್ಕೆ ದಂಡನೆ. ಪ್ರಕರಣ ನಲವತ್ತು ಕೆಲವು ಅಪರಾಧಗಳ ಸಂಬಂಧದಲ್ಲಿ ಪ್ರಾಸಿಕ್ಯೂಷನ್. ಪ್ರಕರಣ ನಲವತ್ತೊಂದು ಹುದ್ದೆಯ ಅವಧಿ. ಪ್ರಕರಣ ನಲವತ್ತೆರಡು ಹುದ್ದೆಯ ಅವಧಿಯ ಆರಂಭ. ಪ್ರಕರಣ ನಲವತ್ತ್ಮೂರು ಸದಸ್ಯರ ರಾಜೀನಾಮೆ. ಪ್ರಕರಣ ನಲವತ್ತ್ಮೂರು ಎ ದುರ್ನಡತೆಗಾಗಿ ಸದಸ್ಯರನ್ನು ತೆಗೆದುಹಾಕುವುದು. ಪ್ರಕರಣ ನಲವತ್ತ್ನಾಲ್ಕು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ಪ್ರಕರಣ ನಲವತ್ತ್ನಾಲ್ಕು ಬಿ ಸದಸ್ಯರಿಂದ ಆಸ್ತಿಗಳ ಮತ್ತು ಹೊಣೆಗಾರಿಕೆಗಳ ಘೋಷಣೆ. ಪ್ರಕರಣ ನಲವತ್ತೈದು ಗ್ರಾಮ ಪಂಚಾಯಿತಿ ಸ್ಥಾಪನೆಯಾದಾಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಕಾರ್ಯವಿಧಾನ. ಪ್ರಕರಣ ನಲವತ್ತಾರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಧಿ ಮತ್ತು ಸೇವಾ ಷರತ್ತುಗಳು. ಪ್ರಕರಣ ನಲವತ್ತೇಳು ಹುದ್ದೆ ಖಾಲಿ ಇರುವ ಅವಧಿಯಲ್ಲಿ ಅಧ್ಯಕ್ಷರ ನೇಮಕ. ಪ್ರಕರಣ ನಲವತ್ತೆಂಟು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ರಾಜೀನಾಮೆ ಅಥವಾ ತೆಗೆದುಹಾಕುವಿಕೆ. ಪ್ರಕರಣ ನಲವತ್ತೊಂಬತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ. ಪ್ರಕರಣ ಐವತ್ತು ಗ್ರಾಮ ಪಂಚಾಯಿತಿ ಸಭೆ ಕಾರ್ಯವಿಧಾನ. ಪ್ರಕರಣ ಐವತ್ತೊಂದು ಆಕಸ್ಮಿಕ ಖಾಲಿ ಸ್ಥಾನಗಳು. ಪ್ರಕರಣ ಐವತ್ತೆರಡು ಗ್ರಾಮ ಪಂಚಾಯಿತಿ ಸಭೆ. ಪ್ರಕರಣ ಐವತ್ತ್ಮೂರು ಕೋರಂ ಮತ್ತು ಕಾರ್ಯವಿಧಾನ. ಪ್ರಕರಣ ಐವತ್ನಾಲ್ಕು ನಿರ್ಣಯ ಮಾರ್ಪಾಟು ಮಾಡುವುದು, ರದ್ದುಪಡಿಸುವುದು.
ಪ್ರಕರಣ ಐವತ್ತೈದು ನಡವಳಿಕೆ ಪುಸ್ತಕ. ಪ್ರಕರಣ ಐವತ್ತಾರು ಅಡ್ಡ ಪ್ರಶ್ನೆಗಳು ಮತ್ತು ನಿರ್ಣಯಗಳು. ಪ್ರಕರಣ ಐವತ್ತೇಳು ವ್ಯವಹಾರಗಳ ವಿಧಿ ಮಾನ್ಯತೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.